ಏನು ಅಡಿಕೆ ಕೊಬ್ಬರಿ ರೇಟ್ ಜಾಸ್ತಿ ಅಂತ ಅಪ್ಪಪ್ಪ ಒಡವೆ ಮಾಡ್ಸಿರಂಗೈತೆ.
ಯಾವ ಕಂಪ್ನಿ?
ಇದು ಡಿ-ಟೆಕ್ ಅಂತ.
ಚೇಂಜ್ ಮಾಡುತ್ತೀರಾ? ಮೊಬೈಲ್ ಚೇಂಜ್ ಮಾಡಕ್ ಹೋದ್ರೆ ಗಿಂಬಲ್ ತಗಂತೀರಾ, ಒಂದ್ರಿಂದ ಒಂದ್ ಎಲ್ಲ ಸೆಟ್ಟು.
ನಿನ್ನ ಮುಖಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅದು. ನಿನ್ನ ಮುಖಕ್ಕೆ.
ನೈಸ್. ಅಷ್ಟು ಕಮ್ಮಿ ಪ್ರೈಸ್ಗೆ ಒಳ್ಳೆ ಪ್ರಾಡಕ್ಟ್ ಕೊಟ್ಟಿದ್ದಾರೆ ಅಂತ ಇದೆ ನೋಡು. ಎಕೋ ಪ್ರೆಸ್ ಮಾಡಿದ್ರೆ ಬ್ಲೂ ಆನ್ ಆಗುತ್ತೆ.
ಬ್ಲೂ ಆನ್ ಆಗುತ್ತೆ.
ಬ್ಲೂ ಬರಬೇಕು, ಬ್ಲೂ ಬಂತ ಇವತ್ತು ನೆನ್ಸ್ಕೊಂಡು ಆಕ್ಚುಲಿ ಡಿ-ಟೆಕ್ ಇಂದ ಒಂದು ಮೈಕ್ ತಗೊಂಬಂದೆ ಇವತ್ತು. ಹಾಂ, ಕೇಳಿಸ್ತದೆ.
ಚೆನ್ನಾಗಿ ಕೇಳಿಸ್ತಾ ಇದೆ.
ನಿಂತೋ ಕೇಳಿ, ನಾನು ಮಾತಾಡ್ತೀನಿ, ಗೊತ್ತಾಗುತ್ತೆ.
ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ ಮೊಬೈಲ್ ಚೇಂಜ್ ಮಾಡಿ ಕ್ಲಾರಿಟಿ ಬರಲ್ಲ ಅಂತ. ಅದಕ್ಕೋಸ್ಕರ ಅಲ್ಲಿ ಅನ್ಬಾಕ್ಸ್ನೇ ಮಾಡಲಿಲ್ಲ, ಇಲ್ಲೇ ಮಾಡೋಣ ಅಂತೇಳಿ ಇಲ್ಲಿಗೆ ಬಂದೆ. ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಲ್ವಾ? ಇವತ್ತಿನ ವ್ಲಾಗ್ ನಾನು ಶುರು ಮಾಡ್ತಾ ಇದ್ದೀನಿ ಅಂದರೆ ದೇವಸ್ಥಾನಕ್ಕೆ ಹೋಗೋದ್ರ ಮೂಲಕ. ಇವಾಗ ಶುಕ್ರವಾರ ಆಗಿದೆ, ಕೋಡಮ್ಮನ ದೇವಸ್ಥಾನಕ್ಕೆ ಹೋಗಿ ಬರೋಣ ಅಂತ ಹೇಳಿ ನನ್ನ ಮಗ ಕೂಡ ರಜಕ್ಕೆ ಬಂದಿದ್ನಲ್ಲ, ಅದಕ್ಕೋಸ್ಕರ ನೆಲೆಯಮ್ಮನ ಗುಡಿ ಜಾತ್ರೆಯಲ್ಲಿ ಹೋಗಿದ್ದು, ಅದಾದ್ಮೇಲೆ ಹೋಗಿರಲಿಲ್ಲ. ಹೊರಟಿದ್ದೀನಿ. ಅದಕ್ಕೋಸ್ಕರ ಫಲಹಾರ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ನಾನ ಎಲ್ಲ ಮುಗಿಸಿ ಪೂಜೆ ಕೂಡ ಆಲ್ರೆಡಿ ಆಗಿದೆ. ಬನ್ನಿ ವ್ಲಾಗ್ ಶುರು ಮಾಡೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ತಾ ನೋಡಿ. ಈಗ ಫಲಹಾರ ರೆಡಿ ಮಾಡ್ಕೊತೀನಿ. ಅದಾದಮೇಲೆ ಹೋಗೋದು. ರೇಖಾ ಮತ್ತು ನಾನು, ನನ್ನ ಮಗ ಅಂದರೆ ಯೋಗಿ, ಮೂರು ಜನ ಹೊರಟಿದ್ದೀವಿ. ಮುಂದೆ ಏನಾಗುತ್ತೆ ಅಂತ ವ್ಲಾಗ್ ಪೂರ್ತಿ ನೀವು ನೋಡಬೇಕು, ಯಾಕಂತಂದರೆ ನನಗೂ ಕೂಡ ಗೊತ್ತಿಲ್ಲ. ಅದಕ್ಕೋಸ್ಕರ ಇವತ್ತಿನ ದಿನ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ.
ಪ್ರತಿ ಮಂಗಳವಾರ ಶುಕ್ರವಾರ ಬೆಳಗ್ಗೆಯಿಂದ ಸಂಜೆವರೆಗೂ ಕೋಡಮ್ಮನ ನೆಲೆಯಮ್ಮನ ಗುಡಿ ಹತ್ರ ದೇವಸ್ಥಾನದ ಬಾಗಿಲು ತೆಗೆದೇ ಇರುತ್ತೆ. ಅದಕ್ಕೋಸ್ಕರ ನಾವು ಇವತ್ತು 10 ಗಂಟೆಗೆ ಪೂಜೆ ಎಲ್ಲ ಮುಗಿಸಿ ತಿಂಡಿ ಮಾಡಿ ಇಟ್ಟಿದ್ದೀನಿ. ಆದರೆ ನಾನು ತಿನ್ನಲಿಲ್ಲ, ನಮ್ಮ ಮನೆಯವ್ರಿಗೂ ನಮ್ಮ ಮಗನಿಗೂ ಕೊಟ್ಟು ನಾನು ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ತಿಂಡಿ ಮಾಡೋಣ ಅಂತೇಳಿ ಫಲಹಾರನ ರೆಡಿ ಮಾಡಿಕೊಂಡು ಹೊರಡ್ತಾ ಇದ್ದೀನಿ. ನನ್ನ ಮಗ ಕಾಲೇಜಿಂದ ಬಂದಮೇಲೆ ದೇವಸ್ಥಾನದ ಹತ್ರ ಹೋಗಿರಲಿಲ್ಲ. ಅದೇನೋ ಒಂದು ಊರೊಳಗಡೆ ಮೆರವಣಿಗೆ ದೇವಸ್ಥಾನವೂ ಇದೆ, ಅಲ್ಲಿಗೂ ಕೂಡ ಹೋಗ್ತಿರ್ತೀವಿ. ಆಗೊಮ್ಮೆ ಈಗೊಮ್ಮೆ ಸ್ವಲ್ಪ ಲೇಟಾಗಿ ಜಾಸ್ತಿ ದಿನ ಆಯಿತು ನೆಲ್ಲಿಯಮ್ಮನ ಗುಡಿ ಹತ್ರ ಹೋಗಿ ಬರೋಣ ಅಂತ ಅನ್ನಿಸ್ದಾಗ ನಾವು ಅಲ್ಲಿಗೆ ಹೋಗ್ತಾ ಇರ್ತೀವಿ. ಆಗೊಮ್ಮೆ ಅಂದರೆ 2 ತಿಂಗಳಿಗೆ ಒಂದು ಸಲನಾದರೂ ನಾವು ನೆಲ್ಲಿಯಮ್ಮನ ಗುಡಿ ಹತ್ರ ಹೋಗಿ ಬರೋದುಂಟು. ಇವಾಗ ರಸಾಯನ ರೆಡಿ ಆಯಿತು. ಫಲಹಾರ ಮತ್ತು ಹಣ್ಣು ಕಾಯಿನೆಲ್ಲ ತೆಗೆದಿಟ್ಕೊಂಡು ಇವಾಗ ದೇವಸ್ಥಾನಕ್ಕೆ ಹೊರಡ್ತಾ ಇರೋದೆ. ದೇವಸ್ಥಾನ ಇಲ್ಲಿಂದ 1.5 ಕಿಲೋಮೀಟರ್ ಇರೋದ್ರಿಂದ, ಅಂದರೆ ನಮ್ಮ ಊರಿಂದ ಕೆರೆಯಿಂದ ಆ ಕಡೆ ನಮ್ಮ ತೋಟದ ಕಡೆ ಇದೆ. ಅದಕ್ಕೋಸ್ಕರ ನಡ್ಕೊಂಡು ಕೂಡ ವಾಕ್ ಆಗುತ್ತೆ ಅಂತ ನಾನು ರೇಖಾ ಇಬ್ಬರೇ ಆಗಿದ್ದರೆ ವಾಕ್ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ನನ್ನ ಮಗ ಇರೋದ್ರಿಂದ ಅವ್ನು ನಡೆಯೋದು ಸ್ವಲ್ಪ ಕಷ್ಟ, ಅದಕ್ಕೋಸ್ಕರ ಗಾಡಿಲೇ ಹೋಗಿ ಬರೋಣ ಅಂತೇಳಿ ಹೊರಡ್ತಾ ಇದ್ದೀವಿ. ನಾವು ಹೋದಾಗ ದೇವಸ್ಥಾನದ ಹತ್ರ ಭಕ್ತಾದಿಗಳೆಲ್ಲ ಇದ್ದರು, ಸ್ವಲ್ಪ ಜನ ಆಲ್ರೆಡಿ ಬಂದು ಹೋಗಿದ್ರು, ಇನ್ನು ಬರ್ತಲೂ ಕೂಡ ಇದ್ದರು. ನಾವು ಕೂಡ ಹೋದ್ವಿ. ತುಂಬ ಚೆನ್ನಾಗಿ ಕೋಡಮ್ಮನಿಗೆ ಅಲಂಕಾರ ಮಾಡಿದರು. ಮಂಗಳವಾರ ಶುಕ್ರವಾರ ಸ್ವಲ್ಪ ವಿಶೇಷವಾಗಿ ಅಲಂಕಾರ ಮಾಡಿರ್ತಾರೆ. ಅದನ್ನು ನೋಡೋದಕ್ಕೆ ಕಣ್ಣುಗಳೇ ಸಾಲದು ಅಂತಲೇ ಹೇಳ್ಬೋದು. ನಾವು ಹೋದ್ಮೇಲೆ ಪೂಜೆ ಕೂಡ ಮಾಡಿಸ್ಕೊಂಡು ಅದಾದಮೇಲೆ ನಾನು ಮನೆ ಹತ್ರ ಬಂದೆ. ಮನೆ ಹತ್ರ ಬಂದಮೇಲೆ ನಾನು ಇದು ಕೂಡ ಶುಕ್ರವಾರದ ಸಂಜೆ ವ್ಲಾಗು ಮತ್ತು ಶೇರ್ ಮಾಡ್ತಾಯಿದ್ದೀನಿ. ಮುಂದುವರಿಸ್ತಾ ಇರೋದು ಶುಕ್ರವಾರ ಸಂಜೆ. ಮನು ಬೆಂಗಳೂರಿಂದ ಬಂದಿರೋದ್ರಿಂದ ಸರ್ಪ್ರೈಸ್ ಇದೆ ಅಂತ ಅಂದರು. ಹಾಗೆ ನಾನು ಕೂಡ ಒಂದು ಆನ್ಲೈನ್ ಪೇಜಿಂದ ಒಂದು jewellery ನ ಅಂದರೆ 1 ಗ್ರಾಮ್ ಗೋಲ್ಡ್ನ ತರಿಸಿದ್ದೆ. ಅದನ್ಗೆ ಗೀತನಿಗೆ ತೋರಿಸ್ಬೇಕಿತ್ತು, ಅದು ಹೇಗಿದೆ, ಚೆನ್ನಾಗಿದೆಯಾ ಅಂತೇಳಿ ನಾನು ಫಸ್ಟ್ ಟೈಮ್ ತರಿಸಿದ್ದು. ಅದಕ್ಕೋಸ್ಕರ ನಾನು ಸಂಜೆ ತೋಟದ ಹತ್ರ ಹೋದೆ. ಅದಾದಮೇಲೆ ಏನಾಯಿತು ನೀವೇ ನೋಡಿ.
ಯಾವಾಗ ಬಂದು ಮನು?
ಈಗ ಒಂದು ಅರ್ಧ ಗಂಟೆ ಆಯ್ತು ಕಣಂಟಿ. ಏನು ಮಾಡ್ತೀನಿ, ಮೊಬೈಲ್ ಇಟ್ಕೊಂಡು ಕುಂತಿದ್ಯಾ? ಅಪ್ಪಂಗೆ ಕಾಫಿ ಮಾಡ್ಕೊಡ್ದಂಗೆ.
ವಿಡಿಯೋ ರೆಕಾರ್ಡ್ ಮಾಡೋಣ ಅಂತ ಕೂತ್ಕೊಂಡೆ, ವಾಯ್ಸ್ ಕೊಡೋಣ ಅಂತವ. ಅದಕ್ಕೆ
ಇನ್ನೂ ಆ ಮೈಕ್ ಚೇಂಜ್ ಮಾಡಿಲ್ಲ, ಇನ್ನೂ ಅದರಲ್ಲೇ ಆಟ ಆಡ್ತಿದ್ಯಾ ಇನ್ನು?
ನಿಂಗೆ ಹೇಳಿ ಹೇಳಿ ಸಾಕಾತು. ಅಕಸ್ಮಾತ್ ಇನ್ನೂ ಫೋರ್ಸ್ ಮಾಡಿ ಹೇಳಿದ್ರೆ ಮೊದಲು ಮೊಬೈಲ್ ಚೇಂಜ್ ಮಾಡು, ಆ ಮೈಕ್ ಆಮೇಲೆ ತಂದ್ರೆ ಆಗುತ್ತೆ ಅಂತೀಯ. ಅದಕ್ಕೆ ನನಗೆ ಏನಾದ್ರು ಹೇಳೋದನ್ನೇ ಬಿಟ್ಟಿದ್ದೀನಿ.
ಅದಕ್ಕೆ ಹಿಂಗೆ ಹೇಳ್ತೀಯ ಅಂತಲೇ ಬರ್ತಾ ಇವತ್ತು ನೆನೆಸ್ಕೊಂಡು ಆ್ಯಕ್ಚುಲಿ ಡಿ ಟೆಕ್ಕಿಂದ ಒಂದು ಮೈಕ್ ತೊಗೊಂಬಂದೆ. ಇವತ್ತಿಂದ ಇದನ್ನು ಯೂಸ್ ಮಾಡು, ಇದು ಚೆನ್ನಾಗಿದೆ.
ಓಹೋ, ಹೆಂಗ ನೆನೆಸ್ಕೊಂಡ್ ತಂದಿದೀಯಲ್ಲ.
ಹೌದು,
ನಾನು ಯಾವ ಕಂಪ್ನಿ ಇದು ಯೂಸ್ ಮಾಡೋದು ಹೆಂಗೆ, ಇದ್ರ ಅಮೌಂಟು ಎಷ್ಟು?
ಕೊಡಿಲ್ಲ, ನಾನು ಹೇಳ್ತೀನಿ.
ನಿಮ್ಮ ಅಪ್ಪಂಗೆ ತೋರಿಸಿದೆ ಓ ಅನ್ನುತ್ತೆ.
ಏನನ್ನಲ್ಲ, ಸುಮ್ಮನೆ ಚೆನ್ನಾಗಿರ್ಬೇಕಲ್ಲ ವಾಯ್ಸ್ ಕ್ವಾಲಿಟಿ, ಅದಕ್ಕೆ ಚೆನ್ನಾಗಿರೋ ಮೈಕ್ ಯೂಸ್ ಮಾಡಬೇಕು.
ಹೌದಾ?
ಹ್ಞೂ, ಇದು ಡಿ ಟೆಕ್ ಅಂತ.
ಯಾವ ಕಂಪ್ನಿ? ಡಿ ಟೆಕ್.
ಹಾಂ,
ಹಾಂ.
ಡಿ ಟೆಕ್ ಅಂತ ಇದೆ. ಇದರಲ್ಲಿ ಹಿಂಗೆ ಕೊಟ್ಟಿರ್ತಾನೆ ಮೈಕು.
ಓ ಹಾಂ
ಇದರಲ್ಲಿ ಒಂದು ರಿಸೀವರು, ಇದು ರಿಸೀವರ್ನ ಮೊಬೈಲಿಗೆ ಕನೆಕ್ಟ್ ಮಾಡಬೇಕು, ಆಯಿತಾ?
ಹಾಂ
ಇನ್ನು ಎರಡು ಟ್ರಾನ್ಸ್ಮಿಟರ್ಸು.
ಹಾಂ
ಟ್ರಾನ್ಸ್ಮಿಟರ್ಸ್ ಅಂದರೆ ಇಬ್ಬರು ಮಾತಾಡ್ಬೋದು, ಇಲ್ಲ ಒಂದು ಆನ್ ಮಾಡ್ಕೊಂಡ್ರೆ ಒಬ್ಬರು ಮಾತಾಡ್ಬೋದು, ಎರಡು ಆನ್ ಮಾಡ್ಕೊಂಡ್ರೆ ಇಬ್ಬರು ಮಾತಾಡ್ಬೋದು ಅಟ್ ಎ ಟೈಮು, ಆಯಿತಾ?
ಹಾಂ ಹಾಂ. ಈಗ ಒಂದು ಮೊಬೈಲ್ಗೆ ಹಾಕಿ ಟೆಸ್ಟ್ ತೋರಿಸ್ತೀಯಾ?
ಎರಡು ರೆಕಾರ್ಡ್ ಆಗುತ್ತೆ. ತೋರಿಸ್ಲಾ?
ನಂದಕ್ಕೆ ತೋರಿಸ್ತೀಯಾ?
ಹಾಂ, ಪವರ್ ಆ್ಯಪ್ ಏನು ಬೇಡ, ಡೈರೆಕ್ಟ್ ಮೊಬೈಲ್ಗೆ ಹಾಕೋದು.
ಯಾವ ಆ್ಯಪು ಡೌನ್ಲೋಡ್ ಮಾಡ್ಕೊಳಕ್ ಬೇಕೇನು? ಡೈರೆಕ್ಟ್ ಮೊಬೈಲ್ಗೆ ಹಾಕೋದಾ?
ಸೊ ಫಸ್ಟು ಆನ್ ಮಾಡ್ಕೋಬೇಕು.
ಹ್ಞೂ.
ಆನ್ ಮಾಡ್ಕೊಂಡಿದ್ದ ತಕ್ಷಣ ಇದು ಟ್ರಾನ್ಸ್ಮಿಟರ್ನು ಆನ್ ಮಾಡ್ಕೋಬೇಕು, ಆಯಿತಾ?
ಹೌದಾ?
ಎರಡನ್ನೂ ಆನ್ ಮಾಡ್ಕೊಂಡಿದ್ದ ತಕ್ಷಣ ಇದು ಮೈಕ್ ಇದೆಯಲ್ಲ, ನಿನಗೆ ಬ್ಯಾಕ್ಗ್ರೌಂಡ್ ವಾಯ್ಸ್ ಕೇಳಿಸ್ಬಾರ್ದು ಅಂತ ಅಂದರೆ ಅದನ್ನು ಬ್ಲೂ ಕಲರಿಗೆ ಮಾಡ್ಕೋಬೇಕು, ಎಕೋ ಸಿಸ್ಟಮ್ ಆನ್ ಮಾಡ್ಕೋಬೇಕು.
ಹಾಂ ಹಾಂ ಹ್ಞೂ
ಅವಾಗ ಬರೀ ನೀನು ಮಾತಾಡೋದು ಮಾತ್ರ ಕೇಳಿಸುತ್ತೆ, ಬ್ಯಾಕ್ಗ್ರೌಂಡ್ ವಾಯ್ಸ್ ಏನೂ ಬರಲ್ಲ.
ಹಾಂ. ಏನೇ ನಾನು ಮಾಡಿದೆ?
ನಾನು ಇದನ್ನು ಮಾಮೂಲಿ ಪವರ್ ಆನ್ ಮಾಡಿದೆ, ಮತ್ತು ಇಲ್ಲಿ ಎಕೋ ಅಂತ ಇದೆ ನೋಡು, ಎಕೋ ಪ್ರೆಸ್ ಮಾಡಿದ್ರೆ ಬ್ಲೂ ಆನ್ ಆಗುತ್ತೆ.
ಹಾಂ ಹಾಂ. ಬ್ಲೂ ಆನ್ ಆಗುತ್ತೆ.
ಬ್ಲೂ ಬರಬೇಕು, ಬ್ಲೂ ಬಂದರೆ ಬ್ಯಾಕ್ಗ್ರೌಂಡ್ ವಾಯ್ಸ್ ಮಾತು ಏನು ಕೇಳಿಸಲ್ಲ, ಬರೀ ನೀನು ಮಾತಾಡೋದು ಮಾತ್ರ ಕೇಳಿಸುತ್ತೆ.
ಹಾಂ ಹಾಂ ಹಾಂ
ಇದನ್ನ ಮೊಬೈಲಿಗೆ ಕನೆಕ್ಟ್ ಮಾಡೋದು ಹೆಂಗೆ ಅಂದರೆ, ಇದು ಒಂದು ಕನೆಕ್ಟರ್ ಕೊಟ್ಟಿದ್ದಾನೆ, ಆಯಿತಾ?
ಹ್ಞೂ ಹಾಂ ಹಾಂ
ಈ ಕನೆಕ್ಟರ್ನ ಫಸ್ಟು ಫೋನಿಗೆ ಹಾಕಬೇಕು, ಆಯಿತಾ?
ಹ್ಞೂ ಹ್ಞೂ.
ಫಸ್ಟ್ ಹಾಂ ಕನೆಕ್ಟರ್ ಹಾಕ್ತೀಯಾ, ಆಯಿತಾ?
ಮಾಮೂಲಿ ಇದಕ್ಕೆ ಹಾಕ್ದಂಗೆ ಕನೆಕ್ಟ್ ಹಾಕಬೇಕು. ಹ್ಞೂ.
ಆಮೇಲೆ ಇದರಲ್ಲಿ ಸಿ ಟೈಪ್ ಇದೆಯಲ್ಲ, ಫಸ್ಟ್ ಇದನ್ನು ಕನೆಕ್ಟ್ ಮಾಡ್ತೀನಿ ನಾನು, ಆಯಿತಾ?
ಓಹೋ, ಹಿಂಗೆ. ಹಾಂ ಹಾಂ.
ಇದು ಕನೆಕ್ಟ್ ಆಯಿತು.
ಸ್ಟ್ಯಾಂಡ್ಗೆ ಹಾಕಿದ್ರೆ ವೆಯ್ಟ್ ಆಗಲ್ವಾ?
ಇದನ್ನು ನಿನಗೆ ಇಲ್ಲ ಇಲ್ಲ, ಇದನ್ನು ನಿನಗೆ ಫಸ್ಟ್ ಕಿವಿಲಿ ಕೇಳಿಸ್ಕೋಬೇಕಲ್ಲ ವಾಯ್ಸ್ ಹೆಂಗೆ ಬರ್ತಿದೆ ಅಂತ, ಅದಕ್ಕೇ ಇಯರ್ಫೋನ್ ಕೂಡ ಅವರೇ ಕೊಟ್ಟಿದ್ದಾರೆ, ಆಯಿತಾ?
ಹೌದಾ?
ಅದಕ್ಕೂ ಏನು ಟೆನ್ಷನ್ ತಗೊಂಡಿಲ್ಲ, ಯಾಕಂದರೆ ವಾಯ್ಸ್ ಕ್ಲಾರಿಟಿ ಹೆಂಗೆ ಬರ್ತಿದೆ ವೀಡಿಯೋ ಮಾಡಬೇಕಾದ್ರೆ ಅದನ್ನು ಕೇಳಿಸ್ಕೋಬೇಕು ಅಂತ ಅಂದರೆ ಇದಕ್ಕೂ ಇಯರ್ಫೋನ್ ಆಪ್ಷನ್ ಇದೆ ಇಲ್ಲಿ.
ಹಾಂ ಹಾಂ
ಅದನ್ನು ಇಯರ್ಫೋನ್ ಆಪ್ಷನ್ ಇಲ್ಲಿ ಇಯರ್ಫೋನ್ ಹಾಕ್ಕೊಂಡು
ಹಾಂ.
ಆಯಿತಾ?
ಹಾಂ.
ನೀನು ಇಲ್ಲಿ ಇವಾಗ ಈ ಮೈಕಲ್ಲಿ ಏನೇ ಮಾತಾಡಿದ್ರು ನಾನು ಇಲ್ಲೇನೆ ಕ್ಲಾರಿಟಿ ಬರ್ತಿದೆಯೋ ಇಲ್ವೋ ಅನ್ನೋದನ್ನ ಇಲ್ಲೇ ಚೆಕ್ ಮಾಡ್ಬೋದು.
ಹಾಂ. ಹೌದಾ?
ಹಾಂ, ಮಾತಾಡು.
ಈಗ ಮಾತಾಡೋಣ. ಅಲ್ಲಿ ಆನ್ ಮಾಡು ನೀನು.
ಇಲ್ಲ, ಕೇಳಿಸ್ತಾ ಇರುತ್ತೆ ನನಗೆ, ಆಲ್ರೆಡಿ ಕೇಳಿಸ್ತಾ ಇದೆ.
ಹೌದಾ? ಈಗ ಕೇಳಿಸ್ತಾ ಇದೆಯಾ?
ಇಲ್ಲಿ ಮೈಕ್ ಇರೋದು.
ಹಾಂ, ಕೇಳಿಸ್ತಾ ಇದೆಯಾ?
ಹಾಂ, ಕೇಳಿಸ್ತಾ ಇದೆ.
ಚೆನ್ನಾಗಿ ಕೇಳಿಸ್ತಾ ಇದೆಯಾ?
ನಿಂತವ್ ಕೇಳಿ, ನಾನು ಮಾತಾಡ್ತೀನಿ, ಗೊತ್ತಾಗುತ್ತೆ ನಿಮಗೆ.
ಹ್ಞೂ.
ಇವಾಗ ಬ್ಯಾಕ್ಗ್ರೌಂಡ್ ವಾಯ್ಸ್ ಏನು ಕೇಳಿಸ್ತಿಲ್ಲ ತಾನೇ? ಬರೀ ನಾನು ಮಾತಾಡೋದು ಮಾತ್ರ ಫುಲ್ ಕ್ಲಿಯರಾಗಿ ಕೇಳಿಸ್ತಾ ಇದೆ ನಿಮಗೆ.
ಈ ಸಖತ್ತಾಗಿ ಕೇಳಿಸ್ತಾ ಐತೆ.
ಹಾಂ, ನನಗೆ ಆ ಮೈಕ್ ಯೂಸ್ ಮಾಡೋದು ನೋಡಿ ನೋಡಿ ಸಾಕಾಗಿ ಫೈನಲ್ ನೆನ್ಸ್ಕೊಂಡು ಇವತ್ತು ತೊಗೊಂಬಂದಿದ್ದೀನಿ ಹೇಳಿರೋದು.
ಹ್ಞೂ.
ಸಿ, ಇಷ್ಟು ದೂರ ಇಟ್ಕೊಂಡು ಮಾತಾಡಿದ್ರು ಕ್ಲಿಯರಾಗಿ ಕೇಳಿಸುತ್ತೆ, ನೀನು ಎಷ್ಟೇ ದೂರ ಇಟ್ಕೊಂಡು ಮಾತಾಡೋದು.
Thanks Thanks Manu, ತುಂಬ ಖುಷಿ ಆಯಿತು ನೋಡಿ. ಒಟ್ಟಿನಾಗ ಚೆನ್ನಾಗೈತೆ. ಅಮೌಂಟು?
ಅಮೌಂಟು ನೀನು ಹೇಳಿದ್ದಲ್ಲ ಅರೌಂಡ್ 4 to 5 ಇರಲಿ ಅಂತ, ಇದು 4.5, 4,500.
ಹಾಂ, 4,500. ಚೆನ್ನಾಗೈತಲ್ವಾ?
ಹ್ಞೂ, ಡಿಜಿಟೆಕ್ ಅವ್ರದ್ದು ಆಲ್ಮೋಸ್ಟ್ ಎಲ್ಲ ಪ್ರಾಡಕ್ಟು ಹಿಂಗೆ ಇರುತ್ತೆ ನನಗೆ.
ಹ್ಞೂ. Mike ಫೈನಲಿ ಮೈಕ್ ಚೇಂಜ್ ಮಾಡಿದೆ. ನೀವೆಲ್ಲ ಸಾಕಷ್ಟು ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ ಮೊಬೈಲ್ ಚೇಂಜ್ ಮಾಡಿ ಕ್ಲಾರಿಟಿ ಬರಲ್ಲ ಅಂತ. ನೋಡೋಣ, ಅದನ್ನ ಈ ವರ್ಷ ಅದನ್ನು ಕೂಡ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ನಾನು ಚೇಂಜ್ ಮಾಡೋ ಪ್ರಯತ್ನ ಮಾಡ್ತೀನಿ. ಸದ್ಯಕ್ಕೆ ಮೈಕ್ ಚೇಂಜ್ ಮಾಡಿದ್ದೀನಲ್ಲ, ಖುಷಿ ಆಯಿತು. ವಾಯ್ಸು ಕೇಳಿಸಲ್ಲ ಅಂತಲೂ ಕೂಡ ಅಂತ ಇದ್ರಿ, ಬ್ಯಾಕ್ಗ್ರೌಂಡ್ ವಾಯ್ಸ್ ಜಾಸ್ತಿ ಕೇಳಿಸುತ್ತೆ ಅಂತ.
ಸದ್ಯಕ್ಕೆ
ಅದಕ್ಕೆಲ್ಲ ಒಂದು ಪರಿಹಾರವಾಯ್ತು.
ಆಂಟಿ, ಮತ್ತೆ ಇದು ಪ್ರಮೋಷನ್ಗಲ್ಲ, ಡಿಜಿಟೆಕ್ ಇಂದ ಪ್ರಮೋಷನ್ ಮಾಡ್ತಿಲ್ಲ ನಾನು, ನಾರ್ಮಲ್ ಆಗಿ ತಂದಿದ್ದೀನಿ ಅಷ್ಟೇ, ಪ್ರಮೋಷನ್ ಅಲ್ಲ.
ಹ್ಞೂ, ಆಮೇಲೆ ಫೈನಲ್ ಆಮೇಲೆ ಏನಾದರೂ ಪ್ರಮೋಷನ್ ಅಂತ ಅಂದ್ಕೊಂಬೇಡಿ, ನಾವು ಕಂಪ್ನಿ ತಗೊಂಡಿರೋದು ಚೆನ್ನಾಗಿದೆ ಅಂತ ತಂದಿದ್ದಾನೆ. ಯೂಸ್ ಮಾಡ್ತಾ ಮಾಡ್ತಾ ಅದ್ರ ಬಗ್ಗೆನೂ ಹೇಳ್ತೀನಿ. ಯಾರಾದರೂ ಮೈಕ್ಗಳನ್ನ ಹುಡುಕ್ತಾ ಇದ್ರೆ ಹೆಲ್ಪ್ ಆಗ್ಬೋದು. ಅವನು ಆಲ್ರೆಡಿ ಉಪಯೋಗಿಸಿದ್ದಾನೆ,
ನಮ್ಮ ಆಫೀಸಲ್ಲಿ ಯೂಸ್ ಮಾಡಿದ್ದೀವಿ.
ಕಂಪ್ನಿಲಿ ಉಪಯೋಗಿಸಿರೋದ್ರಿಂದಲೇ ನನಗೂ ಕೂಡ ಇದನ್ನೇ ಸಜೆಸ್ಟ್ ಮಾಡ್ದ.
ಸೊ
ಚೆನ್ನಾಗಿರುತ್ತಂತೆ, ನೀವು ಕೂಡ ಟ್ರೈ ಮಾಡಿ.
ಯೂಸ್ ಮಾಡೋದು ನಿಮಗೆ ಗೊತ್ತಾಗುತ್ತೆ ಎಷ್ಟು ವಾಯ್ಸ್ ಕ್ಲಾರಿಟಿ ಚೆನ್ನಾಗಿ ಬರುತ್ತೆ ಅನ್ನೋದು.
ಸರಿ ಗೀತಾ, ಮೊಬೈಲ್ ನೋಡ್ಬೇಕಾದ್ರೆ ಎಲ್ಲಾರು ಎಷ್ಟೊಂಥರ ಜನ ನೋಡಿದ್ದೀನಿ.
ಹಾಂ, ಏನೇ? ಹ್ಞೂ
ಬರೀ ನಾನು ಆ ಪೇಜಿಂದ ಅದನ್ನ ತರಿಸ್ದೆ, ಈ ಪೇಜಿಂದ ಇದನ್ನ ತರಿಸ್ದೆ, ಈ ಸೀರೆ ಈ ಪೇಜಿಂದ ತರಿಸ್ದೆ ಅಂತ ನೋಡಿ ನೋಡಿ ಸಾಕಾಯ್ತು.
ಹ್ಞೂ.
ನಾನು ಅನ್ಕೊಂಡೆ ನೋಡೋಣ, ನಾನು ಎಂದೂ ಈ ಥರ ತರಿಸ್ಕೊಂಡಿರ್ಲಿಲ್ಲ, ನೋಡೋಣ ಒಂದು ಏನಾದ್ರೂ ಚಿಕ್ಕದಾಗಿ ಒಂದು ತರಿಸ್ಕೊಳ್ಳೋಣ, ಹ್ಞೂ ತರಿಸಿದ್ದೀನಿ, ಹೆಂಗಿರುತ್ತೋ ಏನೋ.
ತರ್ಸಿದೀಯಾ?
ಕಡಿಮೆ ದುಡ್ಡಿನ ಸ್ವಲ್ಪ ದೊಡ್ಡ ದೊಡ್ಡ ತರ್ಸೋದು ಬೇಡ, ಸೀರೆ ಬೇಡ, ಯಾಕೆಂದ್ರೆ ಸೀರೆಗಳು ಗೊತ್ತಾಗಲ್ಲ.
ಹ್ಞೂ ಹ್ಞೂ
ಅದಕ್ಕೋಸ್ಕರ ಒಡವೆ ತರ್ಸೋಣ ಅಂತೇಳಿ ಒಂದು ಚಿಕ್ಕ ಪೇಜು, ನಾನು ದೊಡ್ಡ ಪೇಜು ಸೆಲೆಕ್ಟ್ ಮಾಡಲಿಲ್ಲ.
ಹ್ಞೂ
ಅದೇನು ಹಲೋ ಫ್ಯಾಷನ್ಸ್ ಅಂತ ಒಂದು ಚಿಕ್ಕ ಪೇಜಿಂದ ಒಂದು ಒಡವೆ ತರಿಸ್ದೆ, ನೋಡೋಣ ಹೆಂಗೆ ಕಾಣುತ್ತೆ ಅಂತ.
ಹ್ಞೂ
ನನಗೇನಾರ ತರಿಸ್ಲಿ, ಇಲ್ಲಿ ನಿಮಗೆ ತೋರಿಸಿ ಸಜೆಷನ್ ತಗೊಬೇಕಲ್ಲ, ಅದಕ್ಕೋಸ್ಕರ ಅಲ್ಲಿ ಅನ್ಬಾಕ್ಸ್ನೇ ಮಾಡಲಿಲ್ಲ, ಇಲ್ಲೇ ಮಾಡೋಣ ಅಂತೇಳಿ ಇಲ್ಲಿಗೆ ಬಂದೆ.
ಹ್ಞೂ ಹ್ಞೂ
ಹೆಂಗೈತೆ ನೋಡು. ಇದು ಹಿಂಗೆ ಕೊಟ್ಟವ್ರೆ, ಡಾಲರ್ ಸಪ್ರೇಟ್ ಕೊಟ್ಟವ್ರೆ, ಇದಕ್ಕೆ ಹಾಕೋದು.
ಹ್ಞೂ. ಹಾಕ್ಯಬೇಕು.
ಹ್ಞೂ, ಅದಕ್ಕೆ ಡಾಲರ್ ಹಾಕೋದು.
ಹ್ಞೂ ಹ್ಞೂ.
ಇದು ಹಿಂಗೈತೆ. ಇದಕ್ಕೆ ಎಕ್ಸ್ಟ್ರಾ ಈ ಬೇಕಿಲ್ಲ ನಮಗೆ ಅಂದರೆ ಈ ಚೈನ್ ತೆಗೆದ್ಬಿಟ್ಟು ದಾರನೂ ಹಾಕ್ಕೊಬೋದು.
ದಾರ ಹಾಕೋಬೋದು.
ಓಲೆ ನೋಡು,
ಚೆನ್ನಾಗೈತೆ.
ಚೆನ್ನಾಯ್ತಾ ಬಾಲೆ ಸೆಟ್ಟು?
ನಿನ್ನ ಮುಖಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅದು.
ಹಾಂ.
ನಿನ್ನ ಮುಖಕ್ಕೆ ಚೆನ್ನಾಗಿ ಕಾಣಿಸುತ್ತೆ.
ನೋಡಿ, ಇವೆರಡು ತರಿಸಿನಪ್ಪ ನಾನು. ನಮ್ಮ ಅಲ್ಲಿ ಓಪನ್ ಮಾಡೋಕೆ ಹೋದ್ರೆ ನಮ್ಮ ಮನೆಯವ್ರು ನೋಡ್ತಾರೆ ಅಂತೇಳಿ ಇಲ್ಲಿಗೆ ಬಂದೆ. ಚೆನ್ನಾಯ್ತಾ?
ಹ್ಞೂ, ಹ್ಞೂ, ತಗೋಬಾರ್ದು ಅಂತ ಹೇಳ್ಬೋದು.
ಬೇರೆಯವ್ರಿಗೆ ಹೇಳ್ಬೋದಾ ತಗೊಳ್ರಿ ಅಂತ? ನಾನು ಅದಕ್ಕೆ ನೋಡೋಣ, ಚಿಕ್ಕದು ಕಳ್ಸೋಣ. ಅವ್ರನ್ನ ಹೇಳಿದ್ದೆ, ಚೆನ್ನಾಗಿದ್ರು ಮಾತ್ರನೇ ನಾನು ಬಳಸೋದು, ಅದಕ್ಕೆ ಸಿಂಪಲ್ ಆಗಿರೋದು ಕೊಡ್ರು ಅಂತ. ಚೆನ್ನಾಯ್ತಾ?
ಐತಲ್ಲ, ಹಂಗಾಗಿ ಕೊಡ್ಬೋದು.
ತೋರಿಸ್ತೀನಿ ತಡಿ, ನೋಡೋಣ ತಡಿ, ಬೇರೆಯವ್ರಿಗೆ ಹೇಳ್ತೀನಿ. ಪಾಪ ಅವರು ಚೆನ್ನಾಗೈತೆ, ನನಗೆ ಇಷ್ಟ ಆಯಿತು ನೋಡಿ. ನಿಜವಾಗ್ಲೂ ನಾನು ತರಿಸ್ಕೊಂಡಿದ್ದೀನಿ ಅಂತ ಹೇಳ್ತಾ ಇಲ್ಲ. ಇದು ಗೋಲ್ಡ್ ಕಲರೇ ಇದೆ, ಸ್ವಲ್ಪ ಗೋಲ್ಡ್ ಜಾತ್ರೆ ಕಲರ್ ಅಂತೀವಲ್ಲ, ಗೊತ್ತಾ ನಿಮಗೆ? ಆ ಥರ ಇಲ್ಲ. ನಿಜವಾಗ್ಲೂ ನಾನು ತರಿಸ್ಕೊಂಡಿದ್ದೀನಿ ಅಂತ ಹೇಳ್ತಾ ಇಲ್ಲ. ಕಡಿಮೆ ಅಂದರೆ ಅದು ಇನ್ನು ಇವಾಗ ಸ್ಟಾರ್ಟ್ ಆಗಿರೋದು ಹಲೋ ಫ್ಯಾಷನ್ಸ್ ಅಂತ. ಅವರು ಇದನ್ನೆಲ್ಲ ಆಲ್ ಓವರ್ ಕರ್ನಾಟಕ ನಾವು ಎಲ್ಲೇ ಕೇಳಿದ್ರು ಕೂಡ ವಾಟ್ಸ್ಯಾಪ್ ಅವರು, ನೀವು ಯಾವುದೇ ಒಡವೆ ಕೂಡ ಅವರು ಪೇಜಲ್ಲಿ ಸೆಲೆಕ್ಟ್ ಮಾಡಿದ್ರೆ ಅವರು ಕರ್ನಾಟಕ ಪೂರ್ತಿ ಅವರು ವಾಟ್ಸ್ಯಾಪ್ ಮಾಡ್ತಾರೆ. ಹಾಗೆ ಅವ್ರ ಹತ್ರ imitation jewellery ನೂ ಇದೆ, ಹಾಗೆ German silver ಕೂಡ ಸಿಗುತ್ತೆ, 1 gram gold ಕೂಡ ಸಿಗುತ್ತೆ, ಈ ರೀತಿ ಗೋಲ್ಡ್ ಪ್ಲೇಟೆಡ್ ಒಡವೆಗಳು ಕೂಡ ಸಿಗುತ್ತೆ ಅಂತ ಹೇಳಿದ್ದಾರೆ. ತುಂಬಾ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯ್ತು. ನಾನು ತಗೊಂಡಿದ್ದೀನಿ ಅಥವಾ ವಿಡಿಯೋಕ್ಕೋಸ್ಕರ ಹೇಳ್ತಾ ಇದ್ದೀನಿ ಅಂತ ಅನ್ಕೊಂಬೇಡಿ, ತುಂಬಾ ಇಷ್ಟ ಆಗಿದೆ. ನೀವು ನೋಡಿ, ಅವರ ನಂಬರ್ ಕೂಡ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಅಡ್ರೆಸ್ ಮೆನ್ಷನ್ ಮಾಡಿರ್ತೀನಿ. ಹಾಗೆ ನಿಮ್ಗೆ ಏನಾದರೂ ಡೌಟ್ ಇದ್ರೆ ಕಮೆಂಟ್ ಮಾಡಿ, ನಾನು ಶೇರ್ ಮಾಡ್ಕೊತೀನಿ. ಯಾಕೆಂದ್ರೆ ಅವ್ರ ಅಡ್ರೆಸ್ನು ಎಲ್ಲ ಬೇಕಿದ್ದ ಆಲ್ ಓವರ್ ಕರ್ನಾಟಕ ನಾವು ಎಲ್ಲೇ ಕೇಳಿದ್ರು ಕೂಡ ಶಿಪ್ಮೆಂಟ್ ಇದೆ, ಅಂದರೆ ಕೊರಿಯರ್ ವ್ಯವಸ್ಥೆ ಇದೆ. ಖಂಡಿತವಾಗ್ಲೂ ಅವರು ಕೊರಿಯರ್ ಮಾಡ್ತಾರೆ. ನಿಮಗೆ ಯಾವುದೇ ಡೌಟ್ ಬೇಡ, ತುಂಬ ಚೆನ್ನಾಗಿದೆ. ನೀವು ಕೂಡ ತರಿಸ್ಕೊಂಡು ನಿಮ್ಗೆ ಇಷ್ಟ, ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ನನ್ನ ವಿಡಿಯೋದಲ್ಲಿ ಕಮೆಂಟ್ ಮಾಡಿ. ಯಾಕೆಂತಂದರೆ ತಗೊಂಡಿದ್ನಲ್ಲ, ಅದು ಫಸ್ಟ್ ಟೈಮ್ ನಾನು ಈ ಥರದನ್ನ ತರಿಸ್ಕೊಂಡಿರೋದು. ನಾನು ಯಾವುದನ್ನು ಕೂಡ ಸೀರೆನೂ ಕೂಡ ಯಾವುದೊಂದು ಪೇಜಿಂದ ತರಿಸ್ಕೊಂಡಿಲ್ಲ. ನಾನು ಒಂದ್ಸತಿ ಟ್ರೈ ಮಾಡೋಣ ಅಂತ ಹೇಳಿ imitation 1 gram gold jewellery ನ ತರಿಸ್ಕೊಂಡಿದ್ದೀನಿ. ಇಷ್ಟ ಆಗಿದೆ ನನಗೆ. ಬೇಕಿದ್ರೆ ವೇರ್ ಮಾಡು ಕೂಡ ಇದನ್ನ ನಾನು ನಿಮ್ಮ ಜೊತೆ ಹೇಗೆ ಕಾಣಿಸ್ತು ಅನ್ನೋದನ್ನ ತೋರಿಸ್ತೀನಿ.
ಆಂಟಿ ರೆಡಿ ಆದ ಹೋಗೋದಾ? ಅಪ್ಪ ಬರಲ್ಲಂತ?
ಇಲ್ಲ, ನಿಮ್ ಜೊತೆಲೆ ಹೋಗ್ ಬಾ ಅಂತು.
ಏನು ಅಡಿಕೆ ಕೊಬ್ಬರಿ ರೇಟ್ ಜಾಸ್ತಿ ಅಂತ ಅಪ್ಪಪ್ಪ ಒಡವೆ ಮಾಡ್ಸಿರಂಗೈತೆ.
ನಿಜವಾಗ್ಲೂ ಹಂಗ್ ಕಾಣಿಸ್ತಾ ಆಯ್ತಾ?
ಆಂಟಿ ಚೆನ್ನಾಗಿ ಕಾಣಿಸ್ತಾ ಇದಲ್ಲ.
ಹೌದಾ? ಗೋಲ್ಡ್ ಕಂಡಂಗ್ ಕಾಣಿಸ್ತಾ ಆಯ್ತಾ?
ಹಾ ಹಾ, ಅದಕ್ಕೆ ಕೇಳಿದೆ.
ನಂಗೆ ಖುಷಿ ಆಯ್ತು. ಯಾಕೆ ಗೊತ್ತಾ? ಇದನ್ನ ನಾನ್ ತರಿಸ್ಕೊಂಡಿರೋದು ಆನ್ಲೈನ್ ಪೇಜಿಂದ.
ಓ ಹೌದಾ?
ಎಲ್ರು ಹಿಂಗ್ ಸ್ಕ್ರೋಲ್ ಮಾಡ್ಬೇಕಾದ್ರೆ ಎಲ್ಲ ಆ ಪೇಜಿಂದ ತರಿಸ್ಕೊಂಡೆ, ಈ ಪೇಜಿಂದ ತರಿಸ್ಕೊಂಡೆ ಏನಾರು.
ಹಾ
ನಾನು ಟ್ರೈ ಮಾಡೋಣ ಅಂತ ಒಂದು ಹಲೋ ಫ್ಯಾಷನ್ಸ್ ಅಂತ ಒಂದು ಚಿಕ್ಕ ಪೇಜ್ ಇವಾಗ ಶುರು ಮಾಡಿರೋದು, ಇನ್ಸ್ಟಾ ಪೇಜು.
ಹಾ, ಇನ್ಸ್ಟಾ ಪೇಜಾ? ಓಕೆ, ನಾವು ಅವ್ರನ್ನ ವಾಟ್ಸಪ್ಪಲ್ಲಿ ಪಿಂಗ್ ಮಾಡಿದ್ರೆ ಫೋಟೋಸ್ ಎಲ್ಲ ಕಳಿಸ್ತಾರೆ, ಏನಿದೆ ಅವ್ರ ಹತ್ರ ಎಲ್ಲ ಅದು.
ಅಲ್ಲಿಂದ ತಗೊಂಡ್ ಸಿಲ್ವರು ಎಲ್ಲ ಸಿಗುತ್ತೆ. ನೀವೇನ್ ಬೇಕು ಅಂತ ಕೇಳ್ತೀರಾ ಅದನ್ನೆಲ್ಲ ಕಳಿಸ್ತಾರೆ.
ಹಾಂ
ಸುಲಭವಾಗಿ ನೀವು ನೀವು ನಾವೇನು ಬೇಕು ಅಂತ ಸೆಲೆಕ್ಟ್ ಮಾಡ್ತೀವೋ ಅದನ್ನ ಅವರು ನಮಗೆ ಕೊರಿಯರ್ ನೀಟಾಗಿ ಎಷ್ಟು ಬಾಕ್ಸ್ ಬೇಕಾದ್ರೆ ತೋರಿಸ್ತೀನಿ, ಅವ್ರು ಎಷ್ಟು ಚೆನ್ನಾಗಿ ಬಾಕ್ಸ್ ಮಾಡಿ ಕಳಿಸಿದ್ದಾರೆ ಅಂತ.
ಹಾಂ, ಎಷ್ಟು ದಿನಕ್ಕೆ ಬಂತು ಕೊರಿಯರು?
ನನಗೊಂದು 4-5 ದಿನಕ್ಕೆ ಬಂತು.
ಅಂದರೆ ಏರಿಯಾಗೆ ಮೇಲೆ ಡಿಪೆಂಡ್ ಆಗುತ್ತೆ ಅನ್ಸುತ್ತಲ್ವ, ಎಲ್ಲೆಲ್ಲಿಗೆ ಮಾಡ್ತಿದ್ದಾರೆ.
ಅದು ಡಿಸ್ಟೆನ್ಸ್ ಮೇಲೆ. ತುಂಬ ಚೆನ್ನಾಗಿದೆಯಾ ಬಿಡು.
ಹೌದು, ನಿಜ, ಗೋಲ್ಡ್ ಥರನೇ ಕಾಣಿಸ್ತಾ ಇದೆ ನೋಡಲಿಕ್ಕೆ.
ಹೌದಾ?
ಹಾಂ, ಸಿಗುತ್ತಾ?
ನಾನು ಅಂದ್ಕೊಂಡಿದ್ದೆ ಏನೋ ಜಾತ್ರೆ ಥರ ಕಾಣಿಸುತ್ತೇನೋ ಅಂತ, ಬಂದ್ಮೇಲೆ ಖುಷಿ ಆಯಿತು.
ಹ್ಞೂ ಹೌದು, ನೈಸ್. ಅಷ್ಟು ಕಮ್ಮಿ ಪ್ರೈಸ್ಗೆ ಒಳ್ಳೆ ಪ್ರಾಡಕ್ಟ್ ಕೊಟ್ಟಿದ್ದಾರೆ.
ಸರಿ.
ಮನು ಕೈಲಿ ನಾನು ತರಿಸ್ಕೊಂಡಿರೋ ಮೈಕು ತುಂಬ ತುಂಬ ಚೆನ್ನಾಗಿದೆ. ಇನ್ನು ಬ್ಯಾಕ್ಗ್ರೌಂಡ್ ಸೌಂಡ್ ಕೇಳಿಸುತ್ತೆ ಅನ್ನೋ ಭಯ ಇರೋದಿಲ್ಲ. ಹಾಗೆ jewellery ಕೂಡ. ಇವ್ರ ನಂಬರ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಇಲ್ಲ ಕಮೆಂಟ್ ಮಾಡಿ, ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಯಾರಿಗಾದ್ರೂ ಇಷ್ಟವಾದರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ವ್ಲಾಗಲ್ಲಿ ಸಿಗ್ತೀನಿ. Take care.